ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ಇವತ್ತಿನ ಇಂಟ್ರೊಡಕ್ಷನ್ ಜೊತೆ ನಮ್ಮ ಕಸ್ಟಮರ್ಸ್ಗಳಿಗೆ ವಿಡಿಯೋಗಳನ್ನ ತೋರ್ಸೋಣ ಅಲ್ವಾ ಮೇಡಮ್?
ಹಾಂ, ಎಸ್.
ಅಂದರೆ ಒಳ್ಳೊಳ್ಳೆ ವೆರೈಟಿಗಳು ಬಂದೈತಿ ಈ ಸಲ, ಎಲ್ಲ ಕಂಪ್ಲೀಟ್ ಹೊಸ ಐಟಮ್ಗಳನ್ನೇ ಕೊಡೋಣ.
ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ರೋಡ್ ಉದ್ದಕ್ಕೂ ಕರೆ ಇರ್ತಾರೆ, ಜೊತೆಗೆ ಕನ್ಫ್ಯೂಷನ್ ಮಾಡೋಂಥ ಬೇಜಾರು ಇರ್ತಾರೆ. ಜೊತೆಗೆ ನಮ್ಮ ರಜೆ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಹಾಕಿರ್ತೀವಿ, ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸೆಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 1000 ರೂಪಾಯಿ 2000 ರೂಪಾಯಿ ಕೂಡ ಬರ್ತಕ್ಕಂಥ ಬರ್ತದೆ. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿ 60,000 ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ. ಅಂದರೆ ಗಿಫ್ಟಿಂಗ್ ಇದು ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari work ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ಸೆಟ್ ಮಾಡಿ ನೋಡಿ. ಇವರೇ ಬ್ಲೌಸ್ ಸ್ಟಿಚಿಂಗ್ ಮಾಡೋದು ನೋಡಿ, ಪಾಪ ಕುಂಡಿಸ್ಕೊಂಡು ಆಟ ಆಡ್ತಾ ಅವ್ರೆ.
yes, fashion designer.
ಇವರೇ ಫ್ಯಾಷನ್ ಡಿಸೈನರು, ಇವರೇ ಫ್ಯಾಷನ್ ಆಗೆಲ್ಲ ಮಾಡಿಕೊಡ್ತಾರೆ.
Yes sir.
ಬನ್ನಿ ನೋಡಿ, ಈ ಸಲ ಒಂದು ಕ್ರೇಪಲ್ಲಿ ಡಿಸೈನರ್ ವೇರ್ ಸಾರಿ ಕೊಡ್ತಾ ಇದ್ದೀನಿ.
Yes sir. ಹಾಂ,
ಇದು ಟೋಟಲಿ ಡಿಫ್ರೆಂಟ್ ವೆರೈಟಿ ಮೇಡಮ್. ಅಂದರೆ ಈ ಸಾರಿನೂ ಕೂಡ ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೆಂಟ್ರಲ್ ಅನ್ನೋದು ಚಿಕ್ಕದಾಗಿ ಒಂದು ಲೈನ್ಸ್ ಕೂಡ ಬರುತ್ತೆ. ಬೆಲೆ ಬಂದು ಮೇಡಮ್ ನಿಮಗೆ ಇದು 1200 ರುಪೀಸ್ ಮೇಡಮ್, 1200 ರೂಪಾಯಿ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರೋಣ, ಎಲ್ಲ ಹೊಸ ಕಲರ್ಸ್ಗಳಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್.
ಎಸ್
ಒಂದೊಂದು ಕಲರ್ ಕೂಡ ಸೂಪರಾಗಿ ಬರುತ್ತೆ ನೋಡಿ.
ಎಸ್, ಸೂಪರ್ ಆಗಿರುವಂಥ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗಳು ಇವಾಗ ಟ್ರೆಂಡಲ್ಲಿದೆ ಆಬ್ವಿಯಸ್ಲಿ.
ಕ್ರೇಪ್ ಸಿಲ್ಕ್ ಸಾರಿ ವೆರೈಟಿ ಇದು ಟೋಟಲಿ ಡಿಫ್ರೆಂಟ್ ಮೇಡಮ್. ಇದು
ಇದರ ಬೆಸ್ಟ್ ವಿಷಯ ಏನಪ್ಪ ಅಂದರೆ ಇದರಲ್ಲಿ ಬಂದಿರುವಂಥ ಬಾರ್ಡ್ರು ತುಂಬ ಚೆನ್ನಾಗಿದೆ ಮತ್ತು ತಿಕ್ಕಾಗಿದೆ. ಯಾರಿಗಾದ್ರೂ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ವೆರೈಟಿ ಟೋಟಲಿ ಡಿಫ್ರೆಂಟ್ ವೆರೈಟಿ ಇದೆ, ಕಾಮನ್ variety
ವಾವ್, ಈ colour border colours, bottle green border super ಆಗಿದೆ ಸರ್ ನೋಡಿ.
ತುಂಬ ಚೆನ್ನಾಗಿ ನೋಡಿ. ಇಲ್ಲ ವೆರೈಟಿನೇ ಟೋಟಲಿ ಡಿಫ್ರೆಂಟ್ ಮೇಡಮ್. ಇದು ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ವೆರೈಟೀಸ್
ಸೊ ಯಾರಿಗಾದ್ರೂ ಬೇಕು ಅಂದರೆ ಫ್ರೆಂಡ್ಸ್ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1200 rupees, which is worthy sarees ಅಂತಲೇ ಹೇಳ್ಬೋದು. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ತುಂಬ ಇದೆ.
ಮಸ್ತಿದೆ ಸಾರಿ
ಸ್ಯಾಂಪಲ್ ಕಲರ್ಸ್ನ ಬಂದ್ಬಿಟ್ಟು ನಮ್ಗೆ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಇದಲ್ಲದೆ ತುಂಬ ವೆರೈಟೀಸ್ ಇದೆ. ನೀವು ಸ್ಟೋರ್ ವಿಸಿಟ್ ಮಾಡಿ. ಮೈಸೂರು ಸಿಲ್ಕ್, ಮೈಸೂರು ಕ್ರೇಪ್ ಸಿಲ್ಕ್ಸಲ್ಲಿ ಏನೇನೆಲ್ಲ ಇದೆ ಅಂತ ಅಂದ್ಬಿಟ್ಟು ನೀವು ಕೇಳಿದ್ರಿ ಅಂದರೆ ಎಲ್ಲ ಥರ ವೆರೈಟೀಸ್ಗಳನ್ನ ಕೂಡ ಅವ್ರು ನಿಮಗೆ ತೋರಿಸ್ತಾರೆ.
ಮೇಡಮ್. ನಮ್ಮ ಆಫರ್ಸ್ನೂ ಕೂಡ ಹೇಳ್ಬಿಡೋಣ ಮೇಡಮ್ ನಮ್ಮ ಕಸ್ಟಮರ್ಸ್ಗಳಿಗೆ.
Yes sir.
ನೋಡಿ, ನಾವು ನಿಮಗೆ 450 ರೂಪಾಯಿ ಮೇಲ್ಪಟ್ಟು ನಮ್ಮಲ್ಲಿ ಯಾವುದೇ ಸಾರಿ ನೀವು ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ,
ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1500 ರುಪೀಸ್ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ, ದಯವಿಟ್ಟು ಖರೀದಿ ಮಾಡಿ ಮೇಡಮ್.
ಸೂಪರ್ ಸರ್.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಎಷ್ಟಪ್ಪ ಬರುತ್ತೋ? 1300 ರೂಪಾಯಿ ಮೇಡಮ್. ತುಂಬ soft material, variety ಸಖತ್ತಾಗಿದೆ, ಪಲ್ಲು ತುಂಬ ರಿಚ್ ಆಗಿ ಬರುತ್ತೆ ಮೇಡಮ್.
Yes yes, rich saree ಇದು, ಗ್ರ್ಯಾಂಡ್ ಆಗಿರುತ್ತೆ.
ತುಂಬ ರಿಚ್ ಸಾರಿ, ತುಂಬಾ ವೆರೈಟಿ ಆಗಿರುತ್ತೆ ನೋಡಿ.
ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರಿ 1300 ರುಪೀಸ್ ರೇಂಜಲ್ಲಿ ನೋಡಿ.
ಎಸ್.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಎಲ್ಲ ಹೊಸ ಕಲರ್ಸ್, ಒಂದು ಕಲರ್ ಕೂಡ ಕಾಮನ್ ಬರಲ್ಲ. ಇದ್ರಲ್ಲಿ ಲೈಟ್ ಶೇಡ್ಸು, ಡಾರ್ಕ್ ಶೇಡ್ಸು ಎಲ್ಲ ಕಲರ್ಸು ಸಿಕ್ಕುತ್ತೆ ನೋಡಿ. ತುಂಬ ಚೆನ್ನಾಗಿದೆ ನೋಡಿ,
ಸೊ ಫ್ರೆಂಡ್ಸ್, ಬ್ಯೂಟಿಫುಲ್ ಆಗಿರುವಂಥ ಗ್ರ್ಯಾಂಡ್ ರಿಚ್ ಲುಕ್ ಬರುವಂತಹ ಬ್ರೊಕೆಟ್ ಸ್ಯಾರೀಸ್ಗಳು ತುಂಬ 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 ಸೂಪರ್ ಆಗಿರುತ್ತೆ.
ಪೋರ್ ಇದೆ ಸರ್,
ಯಾರಿಗಾದ್ರೂ ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಪರ್ಟಿಕ್ಯುಲರ್ ಆಗಿ 1300 ರುಪೀಸ್ಗೆ ಈ ಸ್ಯಾರಿ ಅಂತ ಕೇಳಿ ಪರ್ಚೇಸ್ ಮಾಡಿ, ಅಷ್ಟು ಸೂಪರ್ ಆ್ಯಂಡ್ ಯೂನಿಕ್ ಆಗಿದೆ.
ಮಸ್ತ್ ಇದೆ ಮೇಡಮ್ ವೆರೈಟಿ ಮಾತ್ರ.
ಒಂದೊಂದು ಒಂದೊಂದು ಡಿಸೈನ್ಸ್ ಇದೆ, ನೀವು ನೋಡ್ಬೋದು. ಇದರಲ್ಲೂ ಕೂಡ ನಿಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇರುತ್ತೆ.
ಇದರಲ್ಲಿ ವೆರೈಟಿ ಇನ್ನೂ ಸಾಕಷ್ಟಿದೆ. ನಮ್ಮ ಹುಡುಗ ಕೈ ನೋವು ಆಗತ್ತೆ ಅಂದ್ಬಿಟ್ಟು ಒಂದು 4-5 ಪೀಸ್ ತೆಗೆದ್ಬಿಟ್ಟವನೆ, ಬೇಜಾರು ಮಾಡ್ಕೋಬೇಡಿ.
ಓಕೆ,
ಬನ್ನಿ, ತುಂಬಾ ವೆರೈಟೀಸ್ ಇದರಲ್ಲಿ ಕೊಡ್ತೀನಿ.
ಎಸ್, ಯಾರಿಗಾದ್ರೂ ಬೇಕಂದ್ರೆ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೆ ಒಂದು 1400 ರುಪೀಸ್ ರೇಂಜಲ್ಲಿ ಇದು ಬಂದು ಒಂದು chiffon georgette saree with overall body ಬುಟ್ಟ.
ಹಾಂ ಹಾಂ ಹಾಂ
ಇದು ಲಕ್ಷ ಬುಟ್ಟ ಅಂತ ಹೇಳ್ತೀವಿ.
ಹಾಂ
ಕಲರ್ ಕಾಂಟ್ರಾಸ್ಟ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಸ್ಟಾಕ್ ಅಂತೂ ಸೂಪರ್ ಆಗಿದೆ ಮೇಡಮ್ ಇದು.
ಓಕೆ. ಸೊ ಫ್ರೆಂಡ್ಸ್ ನೋಡಿ, ಸೂಪರ್ ಆಗಿರುವಂಥ ಗ್ರ್ಯಾಂಡ್ ಲುಕ್ಕಿಂಗ್ ಬರುವಂಥ ಸೀರೆಗಳು.
ಭಾಳ ಭಾಳ ಚೆನ್ನಾಗಿದೆ ವೆರೈಟಿ.
ಸೊ ಇದು ಬಂದ್ಬಿಟ್ಟು ನಿಮಗೆ ಬ್ಲೌಸ್ ಈ ಥರ ಬರುತ್ತೆ, ಪಲ್ಲು ಈ ಥರ ಬರುತ್ತೆ, ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಬರುತ್ತೆ.
ಕಲರ್ಸ್ಗಳು ನೋಡಿ ಮೇಡಮ್.
ಬ್ಯೂಟಿಫುಲ್ ಆಗಿರುವಂಥ ಈ ಕಲರ್ಸ್ ಕಾಂಬಿನೇಷನ್ಸ್ಗಳ ಈ ಸೀರೆಗಳನ್ನೇನಾದರೂ ನಿಮಗೆ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮೋಸ್ಟ್ ಅಫೋರ್ಡಬಲ್ ರೇಂಜು, ಗ್ರ್ಯಾಂಡ್ ಆಗಿದೆ, ಹೆವಿ ಗ್ರ್ಯಾಂಡ್ ಲುಕ್ ಕೊಡುವಂಥ ಸೀರೆಗಳು, ಸಿಲ್ವರಲ್ಲಿ ಮಾಡಿರುವಂಥದ್ದು. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಒಂದು 1500 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಒಂದು ಸೈಡ್ ಸ್ಮಾಲು, ಒಂದು ಸೈಡ್ ಬಿಗ್ ಬಾರ್ಡರ್ ಮೇಡಮ್ ಇದು.
ಓಕೆ,
ಓವರಾಲ್ ಬಾಡಿ ಬುಟ್ಟ ಬರುತ್ತೆ, ಸ್ಮಾಲ್ ಸ್ಮಾಲ್ ಬುಟ್ಟನೂ ಇದೆ, ಬಿಗ್ ಬುಟ್ಟನೂ ಇದೆ, ಎರಡು ಥರ ಇದೆ.
it's border sari.
ಬಟ್ಟೆ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ ಮೇಡಮ್, ಒಂದು ಚೂರು ಆಡಲ್ಲ ಸಾರಿ, ಅಷ್ಟು ಸಾಫ್ಟ್ ಆಗಿದೆ.
ಹ್ಞೂ ಹ್ಞೂ
ಬ್ಲೌಸು ಕೂಡ ಕಾಂಟ್ರಾಸ್ಟ್ ಬ್ಲೌಸು, ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ ಬ್ಲೌಸು.
ಓಕೆ.
ಇದು ಬಂದು ಬಾಡಿ, ಇದು ಬಂದು ಪಲ್ಲು.
ಹ್ಞೂ
ಬ್ಲೌಸ್ ಬಂದು ನೋಡಿ ಮೇಡಮ್, ಇದು ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಓಕೆ.
ವೆರೈಟಿ ತುಂಬ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ 1500 ರುಪೀಸ್ ರೇಂಜ್ಗೆ ಸೂಪರ್ ಸಾರಿ ಮೇಡಮ್ ಇದು. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಆಯ್ತು.
ಯಾವ್ದು ಬೇಕಾದ್ರೂ ಬೈ ಮಾಡಿ ಬನ್ನಿ. ಆನ್ಲೈನ್ ಬೇಕಾದ್ರೂ ಬೈ ಮಾಡಿ ಕೊಡ್ತೀವಿ, ವಾಟ್ಸಾಪ್ ಕಾಲು, ವಿಡಿಯೋ ಕಾಲ್ಸ್ ಯಾವ್ದ್ರಲ್ಲಿ ಬೇಕು.
ಆಫ್ಲೈನ್, ಎಸ್. ಸ್ಟೋರ್ ನನ್ನ ಕೇಳಿದ್ರೆ ಇದ್ರೆ ನೀವು ಚಿಕ್ಕಪೇಟೆಗೆ ಯೂಶುವಲ್ ಆಗಿ ಬೇರೆ ಥಿಂಗ್ಸ್ ಏನಾದರೂ ತೊಗೊಳಕ್ ಬರ್ತೀರಾ, ಲೈಕ್ ಕುರ್ತೀಸ್ ಅದಕ್ಕೆ ಇದಕ್ಕೆ ಏನಕ್ಕೆ ಬಂದ್ರೂ ಸರಿ, ಶುಭಲಕ್ಷ್ಮಿ ಸಿಲ್ಕ್ಸ್ನ ಒಂದ್ಸತಿ ವಿಸಿಟ್ ಮಾಡಿ, ಅವ್ರ ಹತ್ರ ಇರುವಂಥ ವೆರೈಟೀಸ್ನ ಚೆಕ್ ಮಾಡಿ.
ಹೌದು, ಒಂದ್ಸಲ ಬಂದು ನೋಡ್ಕೊಂಡು ಹೋಗಿ.
ಆಮೇಲೆ ಕೂಡ ನೀವು ಇನ್ಯಾವತ್ತಾದರೂ ನಿಮ್ಮ ಫೆಸ್ಟಿವಲ್ಸು ಇಲ್ಲ ಏನಾದರೂ ಫಂಕ್ಷನ್ಸ್ ಇತ್ತಂದ್ರೆ ಅವಾಗ ಬಂದು ನೀವು ಪರ್ಚೇಸ್ ಮಾಡ್ಕೊಬೋದು.
ಎಸ್, ಖಂಡಿತವಾಗಿಯೂ ಬೆಲೆನೂ ಕೂಡ ತುಂಬ ರೀಸನಬಲ್ ಬೆಲೆ, 1500 ರುಪೀಸ್ ರೀಸನಬಲ್ ಆಗಿದೆ.
ಸೊ ಇದರ ಬೆಲೆ ಬಂದ್ಬಿಟ್ಟು
ಬನ್ನಿ, ಕ್ಲಾತ್ ಫೀಲ್ ಮಾಡ್ರಿ ಕ್ಲಾತ್
ಎಸ್, 1500, 1500 ರೂಪಾಯಿ ಮಾತ್ರ. ಅಂದರೆ ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್.
ನೋಡಿ. ನೆಕ್ಸ್ಟು 1600 ರೂಪಾಯಿ ರೇಂಜ್ಗೆ ಸಾಫ್ಟ್ ಸಿಲ್ಕ್ ಬ್ರೊಕೇಡ್ ಇದು.
ಹಾಂ ಸರ್, ಹೊಸ ಕಲೆಕ್ಷನ್ಸಾ ಸರ್?
ಕಂಪ್ಲೀಟ್ ಹೊಸ ಕಲೆಕ್ಷನ್, ಸಾಫ್ಟ್ ಸಿಲ್ಕ್ ಬರುತ್ತೆ, ಬ್ರೊಕೇಡ್ ಸಾರಿ ಮೇಡಮ್ ಇದು.
Wow.
Soft silk brocade saree, variety ಚೆನ್ನಾಗಿದೆ ನೋಡಿ. ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಕಲರು ಕೂಡ ಸಖತ್ತಾಗಿದೆ ಮೇಡಮ್ ನೋಡಿ, ಎಲ್ಲ ಹೊಸ ಕಲರ್ಸ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸಾಫ್ಟ್ ಸಿಲ್ಕಲ್ಲಿ ಬ್ರೊಕೆಟ್ ಸ್ಯಾರಿ ತುಂಬ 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 ಚೆನ್ನಾಗಿ ಬಂದಿದೆ.
ನೋಡಿ.
ಬಾರ್ಡ್ರ್ ಕೂಡ ಅಷ್ಟೇ ತುಂಬ ರಿಚ್ ಆಗಿ ಕಾಣುತ್ತೆ.
ಹೌದು ನೋಡಿ,
1600 ಅಲ್ಲ ಸರ್?
1600 ರೂಪಾಯಿ.
ಎಸ್, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ವೆರೈಟಿ ಮಾತ್ರ ಭಾಳ ಚೆನ್ನಾಗಿದೆ ಮೇಡಮ್.
ಪೈಥನಿ ಬಾರ್ಡರ್, ಅದು ಇದು ಅಂತೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿಕೊಟ್ಟಿದ್ದಾರೆ.
ಟೋಟಲಿ ವೆರೈಟಿನ ಕಲರ್ಸ್ ನೋಡಿ ಹೆಂಗಿದೆ ನೋಡಿ,
ಯಾರಿಗಾದ್ರೂ ಬೇಕು ಅಂದರೂ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಡಿಫ್ರೆಂಟ್ ಆಗಿರುವಂಥ ಸೀರೆಗಳು ಉಡಬೇಕು ಅಂದರೂ ಕೂಡ ನೀವು ತುಂಬ ಗ್ರ್ಯಾಂಡ್ ಆಗೂ ಇದೆ, ಬಡ್ಜೆಟ್ ಫ್ರೆಂಡ್ಲಿ ಆಗೂ ಇದೆ. 1600 ರುಪೀಸ್ಗೆ ಒಂದು ಒಳ್ಳೆ ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು.
ವೆರೈಟಿ ಮಾತ್ರ ಭಾಳ ಭಾಳ ಚೆನ್ನಾಗಿದೆ. ಇದು ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ, ಸಾಫ್ಟ್ ಆಗಿದೆ ಮೆಟೀರಿಯಲು. ನೀವು ಉಟ್ರೆ ಒಂದು ಚೂರು ಹರಡೋದಾಗಲಿ ಮತ್ತೊಂದಾಗಲಿ ಏನು ಸಮಸ್ಯೆ ಇಲ್ಲ.
ಎಸ್
ಇದರಲ್ಲಿ ಪೈಠಣಿ ಬಾರ್ಡರ್ ಕೂಡ ಇದೆ, ಪೈಠಣಿ ಬಾರ್ಡರ್ ಕೂಡ ಸಿಕ್ಕತ್ತೆ.
ಎಸ್ ಯಾರಿಗಾದ್ರೂ
ಬನ್ನಿ ಖರೀದಿ ಮಾಡಿ. 1600 ರೂಪಾಯಿಗೆ ಬ್ಯೂಟಿಫುಲ್ ಸಾರಿ ನೋಡಿ. ಈಗ ಒಂದು ಬಟರ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ madam.
ಎಸ್
Heavy grand saree, butter silk saree. ಬೆಲೆ ಬಂದು 1800 ರೂಪಾಯಿ.
ಓಕೆ,
ವೆರೈಟಿ ನೋಡಿ ಮೇಡಮ್ ಹೆಂಗಿದೆ, ಸಖತ್ತಾಗಿದೆ ಮೇಡಮ್ ಸಾರಿ.
ಕಲರ್ ಸೂಪರ್ ಆಗಿದೆ ಸರ್. ಒಳ್ಳೆ ಕಲರ್ ಅಲ್ಲ ಮ್ಯಾಮ್?
ಬಟ್ಟೆ ಅಂತೂ ಮೇಡಮ್ ಅಂದ್ರೆ ಬೆಣ್ಣೆ ಬೆಣ್ಣೆ, ಅದಕ್ಕೆ ಬಟರ್ ಅಂತ ಹೇಳಿದ್ದೀನಿ.
ಎಸ್.
ಸೂಪರ್ ಸಾರಿ, ಬೆಲೆನೂ ಕೂಡ ತುಂಬ ರೀಸನಬಲು, 1800 ರೂಪಾಯಿ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್.
ರೀಸೆಂಟ್ ಟೈಮ್ಸಲ್ಲಿ like lavender my personal favourite ಆಗಿದೆ. ಯಾರಿಗಾದ್ರೂ ಒಂದು ಒಳ್ಳೆ ಸೀರೆ ಹುಡುಕ್ತಾ ಇದ್ರ ಅಂದರೆ ಡೆಫಿನೆಟ್ಲಿ ಈ ಬಟರ್ ಸಿಲ್ಕ್ ಪರ್ಚೇಸ್ ಮಾಡ್ಕೊಬೋದು. ಲ್ಯಾವೆಂಡರಲ್ಲಿ ಬ್ಯೂಟಿಫುಲ್ ಆಗಿ ಬಂದಿದೆ, ಅಫೋರ್ಡಬಲ್ ರೇಂಜಲ್ಲೂ ಇದೆ. ಯಾರಾದರೂ ಬೇಕು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು ಹೋಗುತ್ತೆ, ಬೆಲೆನೂ ಕಡಿಮೆಗೆ ಸಿಕ್ಬಿಡುತ್ತೆ ನಿಮಗೆ.
ಎಸ್, ಅಡಿಷ್ನಲ್ ಡಿಸ್ಕೌಂಟ್ಸ್ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ.
ನೋಡಿ ಹೆಂಗಿದೆ ಡಿಸೈನ್ಗಳು ಮೇಡಮ್, ನೋಡಿ
ಸೊ ನೀವು ಬಲ್ಕಾಗೆಲ್ಲ ಪರ್ಚೇಸ್ ಮಾಡ್ಕೊತೀರಾ, ಮದುವೆ ಅಥವಾ ಗೃಹ ಪ್ರವೇಶಕ್ಕೆಲ್ಲ ಬಂದುಬಿಟ್ಟು ಬಲ್ಕಾಗಿ ಗಿಫ್ಟ್ ಎಲ್ಲ ಕೊಡಬೇಕು ಅಂದರೂ ಕೂಡ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರ ಸ್ಟೋರ್ನ ವಿಸಿಟ್ ಮಾಡಿ. ತುಂಬ ಅಫೋರ್ಡಬಲ್ ರೇಂಜಲ್ಲಿ, ರೀಸನಬಲ್ ಕಾಸ್ಟಲ್ಲಿ ಒಳ್ಳೆ ಒಳ್ಳೆ ಸೀರೆಗಳನ್ನ ಕೊಡ್ತಾ ಇದ್ದಾರೆ. ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ಕೂಡ ಸಮ್ಟೈಮ್ಸ್ ಸೀರೆಗಳೆಲ್ಲ ಸಿಕ್ಬಿಡುತ್ತೆ. ಬೇಕು ಅಂದರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಭಾಳ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ವೆರೈಟೀಸ್ನ ತೋರಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರೂಪಾಯಿ ಸ್ಟಾರ್ಟ್ ಮಾಡಿ 2000 ರೂಪಾಯಿಗಳು ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ದಯವಿಟ್ಟು ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೇನೆ.
Thank you so much sir.
ಇದನ್ನ.